ನಾನು ಡಾಕ್ಟರ್ ಭಾನುಪ್ರಕಾಶ್, ನ್ಯೂರೋಸರ್ಜನ್ನು, ಪದವೀಧರ ಕ್ಷೇತ್ರ ಬೆಂಗಳೂರು ಕಾನ್ಸ್ಟಿಟ್ಯೂನ್ಸಿಯಿಂದ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಜೂನ್ ಮೂರನೇ ತಾರೀಕು ಚುನಾವಣೆ ಇರುತ್ತೆ. ಯಾರ್ಯಾರು ಪದವೀಧರರು ಈ ಪದವೀಧರ ಕ್ಷೇತ್ರ ಮತ ನೋಂದಣಿ ಮಾಡಿಸ್ಕೊಂಡಿದ್ದಾರೋ ಅವರು ಓಟ್ ಹಾಕ್ಬೋದು. ಆದರೂ ಇದು ಒಂದು ತುಂಬ ಮುಖ್ಯವಾದ ಚುನಾವಣೆ. ಏನಕ್ಕೆ ಅಂದರೆ ಇದು ಕಾಗದ ಮತದ ಚುನಾವಣೆ, ಆಮೇಲೆ ಪ್ರಾಶಸ್ತ್ಯ ಮತ ಅಂದರೆ ಪ್ರ ಇದು ಪ್ರಿಫರೆನ್ಷಿಯಲ್ ವೋಟಿಂಗ್ ಹಾಕ್ಬೋದು. ಏನೋ ವೋಟರು ಒಂದು ಎರಡು ಮೂರು ನಾಲ್ಕು ಅಂತ ನಿಂತಿರೋ ಪ್ರತಿಯೊಬ್ಬರಿಗೂ ಅವರ ಪ್ರಿಫರೆನ್ಸನ್ನು ಹಾಕ್ಬೋದು. ಸೊ ಆ ರೀತಿ ನನ್ನ ಮೇಲೆ ನಂಬಿಕೆ ಇಟ್ಟು ಎಲ್ಲರೂ ಫಸ್ಟ್ ಪ್ರಿಫರೆನ್ಸ್ ವೋಟ್ ಹಾಕಿದ್ರೆ ನಾನು ಒಂದು ನಿಮ್ಮ ಸೇವೆ ಮಾಡ್ಬೋದು. ಈಗ ನೋಡಿ, ಕೋವಿಡಲ್ಲಿ ಇಂಜೆಕ್ಷನ್ ಕೊಡಬೇಕಾದ್ರೆ ಎಲ್ಲ ಚೆನ್ನಾಗಿದೆ ಅನ್ನೋ ಥರ ಸುಳ್ಳು ಹೇಳಿ ಎಲ್ಲರಿಗೂ ಇಂಜೆಕ್ಷನ್ ಚುಚ್ಚಿದ್ರು, ಎಷ್ಟೋ ಜನ ಸತ್ತೋದ್ರು, ಎಷ್ಟೋ ಜನ ಕಾಯಿಲೆ ಬಂದಿದೆ. ಇವಾಗ ಬದುಕಿರೋರು ಸಾಯ್ಬೇಕು ಅನ್ನೋ ಥರ ಇವಾಗ ಸತ್ಯ ಹೇಳ್ತಾ ಇದ್ದಾರೆ, ಆ ಇಂಜೆಕ್ಷನ್ ಅಂತ ತೊಂದರೆ ಆಗ್ತಿದೆ ಅಂತ. ಇಂಥ ಷಡ್ಯಂತ್ರ ಮಾಡೋ ಈ ಕುತಂತ್ರಿ ಪಕ್ಷಗಳನ್ನ ನಾವು ಗೆಲ್ಸಿದ್ರೆ ನಾವಿನ್ನೂ ಪಕ್ಷ ಪ್ರಭುತ್ವದಲ್ಲೇ ಜೀತರಾಗಿ ಬಾಳ್ಬೇಕಾಗತ್ತೆ. ಪಕ್ಷ ಪ್ರಭುತ್ವ ಬಿಟ್ಟು ನಿಜವಾದ ಪ್ರಜಾಪ್ರಭುತ್ವ ಬೇಕಂದ್ರೆ ಸ್ವತಂತ್ರ ಅಭ್ಯರ್ಥಿಗಳಿಗೆ ಓಟ್ ಹಾಕಿ, ಅವಾಗ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ನಾವು ನಿಜವಾಗ್ಲೂ ಸ್ವಾತಂತ್ರ್ಯ ಆಗಿ ಆರೋಗ್ಯವಾಗಿ ನಾವು ಜೀವನ ನಡೆಸ್ಬೋದು. ಅದ ಈಗ ನಮ್ಮಂಥವ್ರು ಹೋರಾಟ ಮಾಡ್ತಿರೋರು ಇ ವಿ ಎಂ ವಿರುದ್ಧ ಹೋರಾಟ ಮಾಡಿದೆ, ಆಮೇಲೆ ಈ ಏನೋ ಒಂದು ಸರ್ವೋಚ್ಚತೆ ಮನೋವಿಕಾರತೆ ವಿರುದ್ಧ ಹೋರಾಟ ಮಾಡಿದ್ದೀನಿ. ಆಮೇಲೆ ನಮಗೆ ಎಲ್ಲಿ ಅಕ್ ಅನ್ಯಾಯ ನಡೆಯುತ್ತೋ ಆ ಅನ್ಯಾಯದ ನಡೆದಿರೋ ಜಾಗದಲ್ಲೇ ಪ್ರತಿಭಟನೆ ಮಾಡಬೇಕು ಅಂತ ಹೋರಾಟ ಮಾಡಿ, ಆಮೇಲೆ ಪ್ಯಾಲೆಸ್ಟೀನ್ ನರಮೇಧ ನಡೀತಾ ಇದೆಯಲ್ಲ ಅದ್ರ ಬಗ್ಗೆ ಹೋರಾಟ ಮಾಡಿದ್ದೀನಿ. ಆಮೇಲೆ ನನಗೆ ತೊಂದರೆ ಕೊಡ್ತಿದ್ದವ್ರಿಗೆ ಬುದ್ಧಿ ಹೇಳಿ ಅಂತ ಫೇಸ್ಬುಕ್ಕಲ್ಲಿ ಹಾಕಿದ್ದಕ್ಕೆ ಇಂಥ ವಿಷಯಗಳಿಗೆ ನಮ್ಮ ಮೇಲೆ ಕೇಸುಗಳು ಹಾಕಿ ನಮಗೇನೆ ದಬ್ಬಾಳಿಕೆ ನಡೆಸ್ತಾರೆ. ಇಂಥ ಒಂದು ಪಕ್ಷ ಪಕ್ಷ ಪ್ರಭುತ್ವನ ನಾವು ಅಳಿಸ್ಬೇಕು. ಬನ್ನಿ ಎಲ್ಲರೂ ಒಗ್ಗಟ್ಟಾಗಿ ಒಂದು ಹೋರಾಡೋಣ, ಸತ್ಯಯುಗ ಕಟ್ಟೋಣ, ಭೂಮಿಲಿ ಸ್ವರ್ಗ ಮಾಡೋಣ. ಈ ಪದವೀಧರ ಕ್ಷೇತ್ರ ಚುನಾವಣೆ ಬೆಂಗ್ ಹಾಗೆ ಬ ಕರ್ನಾಟಕದಲ್ಲಿ ಇನ್ನೂ ಐದು ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತಾ ಇದೆ. ಎಲ್ಲ ಕ್ಷೇತ್ರಗಳಲ್ಲೂ ಏನೋ ಸ್ವತಂತ್ರ ಅಭ್ಯರ್ಥಿಗಳಿಗೆ ಓಟ್ ಹಾಕಿದ್ರೆ ಮಾತ್ರ ಎಲ್ಲರಿಗೂ ನ್ಯಾಯ ಸಿಗುತ್ತೆ, ಎಲ್ಲರಿಗೂ ಏನೋ ಒಂದು ಸ್ವತಂತ್ರ ಸಿಗುತ್ತೆ ಅಂತ ಹೇಳ್ತೀನಿ. ಈ ಪಕ್ಷ ಪ್ರಭುತ್ವ ಮೆರೆಯೋ ಈ ಪಕ್ಷಗಳಿಗೆ ನೀವು ಓಟ್ ಹಾಕಿದ್ರೆ ಅದೇ ಕುತಂತ್ರ, ಅದೇ ಷಡ್ಯಂತ್ರಗಳು ಮುಂದುವರಿಯುತ್ತೆ. ಏನು ನಮ್ಮನ್ನೆಲ್ಲ ಕೊಲೆ ಮಾಡಬೇಕು ಅನ್ನೋ ಷಡ್ಯಂತ್ರ ಮಾಡಿದ್ದಾರೆ. ಸೊ ಇಂಥ ಷಡ್ಯಂತ್ರಗಳು ಅವರುಗಳು ಈ ಅವರ ಭ್ರಷ್ಟಾಚಾರ, ಅವರ ಸುಳ್ಳುಗಳಲ್ಲಿ, ಕರ್ಮಗಳಲ್ಲಿ ಕ್ಯಾನ್ಸರು, ಸ್ಟ್ರೋಕ್ ಆಗಿ ಕಾಯಿಲೆ ಬಂದು ಒದ್ದಾಡ್ತಿದ್ದಾರೆ. ಅಂಥವ್ರಿಗೆ ಓಟ್ ಹಾಕಿ ನಾವು ಮತದಾರರು ಆ ಕರ್ಮಗಳನ್ನ ಸುತ್ಕೋಬಾರ್ದು. ಅವ್ರು ಕೊಡೋ ದುಡ್ಡು ಅಥವಾ ಅವ್ರು ಮಾಡಿಸಿರೋ ಎಲೆ ವೋಟರ್ ಕಾರ್ಡು ಅವ್ರ ಕರ್ಮ ಕಳ್ಕೊಳಕ್ ಮಾಡಿಸಿದ್ದಾರೆ ಹೊರತು ಅವರು ಅದನ್ನ ಇನ್ನು ಇನ್ನೂ ಅವ್ರ ಕರ್ಮ ಕಲೀಲಿ, ಅವರು ಆರೋಗ್ಯವಾಗಿ ಬದುಕಿರಲಿ, ಅನ್ನೋ ಮಕ್ಕಳಾಗಿ ಅಥವಾ ತಂದೆ ತಾಯಿ ತಂದೆಯಾಗಿ ತಾಯಿಯಾಗಿ ಬದುಕಿರಲಿ. ಆದರೆ ಅವ್ರಿಗೆ ಓಟ್ ಹಾಕಿ ನೀವು ಕರ್ಮ ಸುತ್ಕೋಬೇಡಿ ಅಂತ ಮತದಾರರಲ್ಲಿ ನಾವು ವಿನಂತಿ ಮಾಡ್ಕೋತೀನಿ. ಧನ್ಯವಾದ.